ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆ ಹೆಚ್ಚಿರುವುದರಿಂದ ಪುಸ್ತಕ ಓದುವ ಹವ್ಯಾಸವೂ ಕಡಿಮೆಯಾಗಿದೆ. ಆದರೆ ಪುಸ್ತಕಗಳು ನಮ್ಮ ಜ್ಞಾನವನ್ನು ಹೆಚ್ಚಿಸಲು ಸಹಕಾರಿ ಎಂದು ಬೇಲಾಪುರಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಘಟಕದ ಅಧ್ಯಕ್ಷ ಎಚ್ಎಂ ದಯಾನಂದ್ ಹೇಳಿದರು. ಬೇಲೂರು ಪಟ್ಟಣದ ಚನ್ನಕೇಶವ ಸ್ವಾಮಿ ಸಭಾಂಗಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹಮ್ಮಿಕೊಂಡ ಕವಿ ನಿಡಗೋಡು ದೇವರಾಜ್ ಅವರ ಸ್ವರಚಿತ ನನ್ನ ಕನಸಿನ ಗೂಡು ಎಂಬ ಕವನ ಸಂಕಲನ ಬಿಡುಗಡೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮೊಬೈಲ್ ಬಳಕೆ ಮಿತಿ ಮೀರಿದ್ದು ಮೊಬೈಲ್ ಗೀಳಿನಿಂದಾಗಿ ಪುಸ್ತಕ ಓದುಗರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ದಿನಪತ್ರಿಕೆ, ಪ್ರಮುಖ ಪುಸ್ತಕಗಳನ್ನು ಮೊಬೈಲ್ನಲ್ಲಿಯೇ ಓದುವ ಹವ್ಯಾಸ ಹೆಚ್ಚುತ್ತಿದೆ ಎಂದ ಅವರು, ಪುಸ್ತಕಗಳು ನಾಡಿನ ಸಂಸ್ಕೃತಿ ಮತ್ತು ಸಾಂಸ್ಕೃತಿಕ ಹಿರಿಮೆಯ ಸಂಕೇತವಾಗಿದೆ. ಇತಿಹಾಸ ತಿಳಿಯಲು ಪುಸ್ತಕಗಳು ಪ್ರಮುಖ ಸ್ಥಾನ ವಹಿಸುವ ಹಿನ್ನೆಲೆಯಲ್ಲಿ ಇಂತಹ ಸಾಹಿತಿಗಳಿಗೆ ಸಂಘ ಸಂಸ್ಥೆಗಳು ಸೇರಿದಂತೆ ಕನ್ನಡ ಸಾಹಿತ್ಯ ಪರಿಷತ್ ಹೆಚ್ಚಿನ ಸಹಕಾರ ನೀಡಬೇಕಿದೆ. ಬೇಲೂರು ಕಲೆ, ಸಾಹಿತ್ಯ, ನೃತ್ಯ, ಸಂಗೀತ, ಶಿಲ್ಪಕಲಾ ನಾಡಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಕವಿಗಳು ಮತ್ತು ಉದಯೋನ್ಮುಖ ಸಾಹಿತಿಗಳು ಬರುತ್ತಿರುವುದು ನಿಜಕ್ಕೂ ಸಂತೋಷ. ಕವಿ ದೇವರಾಜ್ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಾಧನೆಯನ್ನ ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಲಿ ಎಂದರು.
ಇವತ್ತು ಇಲ್ಲಿ ಹಾಜರಾಗಿದ್ದೀವಿ. ಇವತ್ತು ನಿಜವಾಗ್ಲೂ ಇವತ್ತು ನನ್ನ ಒಂದು ಕನಸಿನ ಗೂಡು ಅಂತೇಳಿ ಇವತ್ತು ನಮ್ಮ ನಿಡಗೋಡಿನ ದೇವರಾಜ್ ಅವರು ಬಹಳ ಉತ್ತಮ ಅಂತ ಇನ್ನೂ ಓದಿಲ್ಲ. ಇನ್ನು ನಾನು ಓದ್ಮೇಲೆ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ಬೋದು. ಆದರೂ ಕೂಡ ಈ ಒಂದು ವಯಸ್ಸಿನಲ್ಲಿ ಒಂದು ಸಾಹಿತಿಯಾಗಿ ಇವತ್ತು ಅವರು ಉದ್ಯಮಿಸುವಂಥ ಕೆಲಸವನ್ನು ಇವತ್ತು ಸಾಹಿತ್ಯ ಪರಿಷತ್ತು ಮಾಡುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡುವಂಥ ಅವಶ್ಯಕತೆ ಇದೆ. ದೇವರಾಜ್ ಅವರು ಇನ್ನೂ ಹೆಚ್ಚು ಹೆಚ್ಚು ಕೃತಿಗಳನ್ನು ಬರೀಲಿ, ಸಾಹಿತ್ಯ ಪರಿಷತ್ ಯಾವುದೇ ಒಂದು ಕೊಡುಗೆಯನ್ನು ನೀಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಬೇಲೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಾನ ಮಂಜೇಗೌಡ ಮಾತನಾಡಿ, ಸಾಹಿತ್ಯ ವಲಯದಲ್ಲಿ ಗುರುತಿಸಿಕೊಳ್ಳುವ ಕೆಲಸ ಸುಲಭದ ಮಾತಲ್ಲ, ಸುದೀರ್ಘ ಅಧ್ಯಯನ ಮತ್ತು ಉತ್ತಮ ಬರವಣಿಗೆ ಪೂರಕವಾಗಲಿದೆ ಎಂದ ಅವರು, ಸಾಹಿತಿಗಳು ಪ್ರಾರಸವೇ ತಮ್ಮ ಕಾವ್ಯಕ್ಕೆ ಮಾನದಂಡ ಎನ್ನದೇ ಅನುಭವದಿಂದ ಸಾಹಿತ್ಯದ ಉಗಮಕ್ಕೆ ಮುಂದಾಗಿ ಯುವ ಕವಿ ನಿಡಗೋಡು ದೇವರಾಜ್ ಇತ್ತೀಚಿನ ದಿನಗಳಲ್ಲಿ ಉತ್ತಮ ಕವಿತೆಗಳನ್ನು ರಚಿಸುತ್ತಿದ್ದಾರೆ. ಯುವ ಪೀಳಿಗೆಗೆ ಪುಸ್ತಕ ಓದುವುದನ್ನು ರೂಢಿ ಮಾಡಿಸಬೇಕಿದೆ. ಈ ಕೆಲಸ ಶಾಲಾ ಕಾಲೇಜು ಹಂತದಲ್ಲಿ ಯುವ ಜನಾಂಗಕ್ಕೆ ಮೂಡಿಸುವ ಕೆಲಸ ಮಾಡಬೇಕಿದೆ. ಈ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಕೆಲಸ ಮಾಡಲಿದೆ ಎಂದರು.
ಚಿತ್ರಕಾರರು, ಹಾಡುಗಾರರ ಬೇಲೂರ ಆಡಿಟರ್ ಕೃಷ್ಣಮೂರ್ತಿ ಅವರು 100 ನಾಟಕಗಳನ್ನು ಅಭಿನಯಿಸಿದ್ದಾರೆ ಮತ್ತು ಮೊನ್ನೆ ಒಂದು ಕಾರ್ಯಕ್ರಮ ಉತ್ತಮವಾದ ಒಂದು ರಂಗಗೀತೆಯನ್ನು ಹಾಡಿದ್ರು. ಹೀಗೆ ನಾಗರಾಜು ಇವರೆಲ್ಲರೂ ಕೂಡ ಬಹಳಷ್ಟು ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ, ರವಿ ಕಾಣದನ್ನ ಕವಿ ಕಂಡ, ಕವಿ ಕಾಣದನ್ನ ಕಲಾವಿದ ಕಂಡ ಅಂತ ಹೇಳಿ. ರವಿ ಸೂರ್ಯ ಕಾಣದಂತ ವಿಚಾರಗಳನ್ನು ಇವತ್ತು ಕವಿ ಕಾಣ್ತಾನೆ ಅಂತ ಹೇಳಿದ್ರೆ ಕವಿಯ ಮನಸ್ಸು ಹೇಗಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ದೇವರಾಜರವರು 56 ಅಂಶಗಳನ್ನ ಅವರ ಪುಸ್ತಕಗಳನ್ನು ದಾಖಲಿಸಿರ್ತಕ್ಕಂಥ ನಾನು ಗಮನಿಸಿದೆ. ಅಲ್ಲಿ ಹೆಣ್ಣು, ಹೊನ್ನು, ಮಣ್ಣು, ಪರಿಸರ, ಪ್ರಾಣಿ, ಪಕ್ಷಿ ಮತ್ತು ಅಜರಾಮರ ಜನಗಳನ್ನ ನೆನಪು ಮಾಡ್ಕೊಳ್ತಾ ಹಲವಾರು ಕ್ಷೇತ್ರಗಳಲ್ಲಿ ತಾವು ಹೆಜ್ಜೆಯನ್ನು ಗುರುತಿಸಿ ಆ ಅಂಶಗಳನ್ನು ಬೆಳಕಿಗೆ ತಂದಂತ ಅಂಶಗಳೇ ಈ ನನ್ನ ಕನಸಿನ ಗೂಡು ಎಂಬತಕ್ಕಂಥದ್ದು. ಸಾಕಷ್ಟು ಅಂಶಗಳೆಲ್ಲ ಅಡಗಿದೆ.
ಅಂತಹ ಅಂಶಗಳನ್ನ ನನಗೆ ಆಶ್ಚರ್ಯ ಇತ್ತು ದೇವರಾಜ್ ಅವರ ಬಗ್ಗೆ. ಅವರು ಒಂದು ಸಣ್ಣ ಅಂಗಡಿಯನ್ನು ಇಟ್ಕೊಂಡ್ರು ಕೂಡ ತನ್ನ ಮನಸ್ಸು ಭಾವನಾತ್ಮಕ ವಿಚಾರಗಳ ಜೊತೆ ಸ್ಪಂದಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಖುಷಿ ಕೊಡುತ್ತೆ. ಒಂದು ಕವಿತೆ, ಕವನ, ಲೇಖನವನ್ನ ಬರೀಬೇಕು ಅಂತ ಹೇಳಿದ್ರೆ ಫಸ್ಟ್ ನನ್ನ ಮನಸ್ಸಿನಲ್ಲಿ ಭಾವನೆಗಳು ಮೂಡಬೇಕು, ಯಾವುದೇ ಕ್ಷೇತ್ರದ ಬಗ್ಗೆ ಕಲ್ಪನೆ ಮೂಡಬೇಕು. ಆ ಕಲ್ಪನೆಯನ್ನ ತನ್ನ ಪದಗಳ ಅರ್ಥದ ಮೂಲಕ ಕಟ್ಟಿಕೊಳ್ಳುವುದೇ ನಿಜವಾದ ಒಂದು ಕವಿತೆ. ಅಂತಹ ಕವನಗಳನ್ನ, ಕವಿತೆಗಳನ್ನ ಸಾಕಷ್ಟು ಜನ ರನ್ನ ಪನ್ನ.
ಬೇಲೂರು ತಾಲೂಕು ಜನಪದ ಪರಿಷತ್ ಅಧ್ಯಕ್ಷ ವೈಸಿ ಸಿದ್ದೇಗೌಡ ಮಾತನಾಡಿ, ಪ್ರತಿ ಸಾಹಿತ್ಯದ ತಾಯಿ ಬೇರು ಜನಪದ ಪ್ರಾಮುಖ್ಯತೆ ವಹಿಸುವ ಕಾರಣದಿಂದ ಸಾಹಿತ್ಯ ವಲಯಕ್ಕೆ ಬರುವ ಪ್ರತಿ ಸಾಹಿತಿಗಳು ಜನಪದ ಓದುವ ಮತ್ತು ಅನುಭವ ತಿಳಿದುಕೊಳ್ಳಬೇಕಿದೆ. ಸಾಹಿತ್ಯವು ಜ್ಞಾನ, ಮನರಂಜನೆ ಮತ್ತು ಸಂಸ್ಕೃತಿಯನ್ನು ಸಂರಕ್ಷಿಸಿರುತ್ತದೆ ಹಾಗೂ ಹಂಚಿಕೊಳ್ಳುತ್ತದೆ. ಇದು ಭಾಷಾ ಕೌಶಲ್ಯ, ವಿಮರ್ಶಾತ್ಮಕ ಚಿಂತನೆ ಮತ್ತು ಸೃಜನಾತ್ಮಕತೆಯನ್ನು ಬೆಳೆಸುತ್ತದೆ. ಅಲ್ಲದೆ ಸಾಹಿತ್ಯವು ಒತ್ತಡವನ್ನು ನಿವಾರಿಸಲು, ಸಹಾನುಭೂತಿಯನ್ನು ಬೆಳೆಸಲು ಮತ್ತು ಸಾಮಾಜಿಕ ಹಾಗೂ ವೈಯಕ್ತಿಕ ಬೆಳವಣಿಗೆಗೆ ಸಹಾಯ ಮಾಡಲು ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ತಿಳಿಸಿದರು.
ಹತ್ಯೆ ಮಾಡ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು. ಮತ್ತೊಂದು ವಿಪರ್ಯಾಸ ನೋಡಿ, ಅತಿ ಹೆಚ್ಚು ನಿಜ ಹೇಳುವ ಸ್ಥಳ ಬಾರು, ಆದರೂ ಬಾಟ್ಲಿ ಇಲ್ಲ. ಹೀಗೆ ಪ್ರಾಸಬದ್ಧವಾಗಿ ಹೊಂದಿಸ್ತಕ್ಕಂಥ ಒಂದು ಕಲೆ ಎಷ್ಟು ಕರಗತವಾಗಿ ಮುಂದೆ ಇವರು ಬಹಳ ಪ್ರಬುದ್ಧತೆಯ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಕವಿಯಾಗಿ ಬೆಳಕಿಗೆ ಬರುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥದ್ದನ್ನ ಈ ಬೆಳೆಯುವ ಮೊಳಕೆನಲ್ಲೇ ತೋರಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಹಾಗೆ ಮುಂದುವರಿತಾ ಹೋದಂತೆ ನಮಗೆ ಬೇಕಾದಲ್ಲಿ ಬೆರೆತು ಬಿಡಿಯೋಣ, ನಮಗೆ ಬೇಕಾದಲ್ಲಿ ಬೆರೆತು ಹೋಗೋಣ, ಸಾಕಾದಲ್ಲಿ ಸರಿದು ನಡೆಯೋಣ, ಬೇಕಾದ್ರೆ ಅವರಲ್ಲಿ ಆತ್ಮೀಯವಾಗಿ ಮಾತನಾಡೋಣ, ಬೇಡ ಅಂದ್ರೆ ಆ ಸಂಘವೇ ಬೇಡ.
ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳಾದ ಆರ್ಎಸ್ ಮಹೇಶ್, ಕಮಲ ಚನ್ನಪ್ಪ ಗುರುರಾಜ್, ಪತ್ರಕರ್ತರಾದ ಬಿಎನ್ ಗಣೇಶ್, ರವಿಹುಳ್ಳ, ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲೋಕೇಶ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.